Hey fam, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತು ನಿಮಗೆ ಒಂದು ಸೂಪರ್ ಆಗಿರುವಂತಹ ಚಿಕನ್ ಡ್ರೈ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸೊ ಡ್ರೈ ಅಂತ ಹೇಳಿದ್ರೆ ಸೆಮಿ ಗ್ರೇವಿ ಥರ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸೊ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. ಮೊದಲನೇದಾಗಿ ನಾವು ಏನೇನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ಅದನ್ನೆಲ್ಲ ಮಾಡ್ಕೊಂಡು ಬರೋಣ. ಸೊ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮೊದಲನೇದಾಗಿ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಪ್ಯಾನ್ನ ಇಟ್ಕೊಂಡ ನಂತರ ಪ್ಯಾನ್ ಬಿಸಿ ಆಗ್ತಿದೆ ಅನ್ಬೇಕಾದ್ರೆ ಅದಕ್ಕೆ ನಾವು ಏನೇನನ್ನು ಹಾಕ್ಕೊಳ್ಬೇಕು ಅಂತ ಹೇಳಿ ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿರತ್ತೆ, ತುಂಬ ಟೇಸ್ಟಿಯಾಗಿರತ್ತೆ. ಸಾಮಾನ್ಯಕ್ಕೆ ಇವಾಗ ಫೀವರ್ ಎಲ್ಲ ಬಂದು ಬಾಯಿಗೆ ಏನೂ ಸೇರ್ತಾ ಇರಲ್ಲಲ್ವ, ಸೊ ಆ ಟೈಮ್ನಲ್ಲಿ ಇದನ್ನು ಮಾಡ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರತ್ತೆ. ಇವಾಗ ಪ್ಯಾನ್ ಆಲ್ಮೋಸ್ಟ್ ಬಿಸಿ ಆಗ್ತಾ ಬಂದಿದೆ. ಸೊ ನಾನು ಈ ಟೈಮ್ನಲ್ಲಿ ಇದಕ್ಕೆ ಕಾಳು ಮೆಣಸನ್ನು ಹಾಕ್ಕೊತಾ ಇದ್ದೀನಿ. ಪೆಪ್ಪರ್ ಒಂದು ಚಮಚದಷ್ಟು ಕಾಳು ಮೆಣಸು. ಅದಾದ ನಂತರ ಇದಕ್ಕೆ ಒಂದು ಏಲಕ್ಕಿ ಇದನ್ನು ಸಹ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಚಕ್ಕೆ ಹಾಕ್ಕೊಂಡಾದ ನಂತರ ಲವಂಗ ಹಾಕ್ಕೊಳ್ಳೋಣ. ಒಂದು 3ರಷ್ಟು ಲವಂಗ. ಅದಾದ ನಂತರ ಸ್ವಲ್ಪ ಜೀರಿಗೆ, ಚೂರಿ ಚೂರು ಓಂಕಾಳು ಫ್ಲೇವರ್ಗೋಸ್ಕರ ಅಷ್ಟೇ. ಇದಿಷ್ಟು ಹಾಕ್ಕೊಂಡು ಆದ ನಂತರ ನಾವಿದಕ್ಕೆ ಸೋಂಪನ್ನು ಹಾಕ್ಕೊಳ್ಳೋಣ. ಒಂದು ಚಮಚದಷ್ಟು ಸೋಂಪು. ಸೋಂಪು ಹಾಕ್ಕೊಂಡು ಆದ ನಂತರ ನಾವಿದಕ್ಕೆ ಧನಿಯಾ ಕಾಳನ್ನು ಹಾಕ್ಕೊಳ್ಳೋಣ. ಧನಿಯಾ ಅಂತ ಹೇಳಿದರೆ ಕೊತ್ತಂಬರಿ ಕಾಳು, ಒಂದು 2.5 ಚಮಚದಷ್ಟು ಕೊತ್ತಂಬರಿ ಕಾಳು. ಇದಕ್ಕೆ ನಾನು ಈ ಪಲಾವ್ ಎಲೆಗಳನ್ನು ಸಹ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಸೊ ಪಲಾವ್ ಎಲೆ ಹಾಕೋದ್ರಿಂದ ತುಂಬ ಒಳ್ಳೆಯ ಘಮ ಬರುತ್ತೆ. ಆ ಘಮ ಒಂದು ಒಳ್ಳೆಯ ಸ್ವಾದವನ್ನು ಕೊಡತ್ತೆ ಚಿಕನ್ನಲ್ಲಿ. ಸೊ ಅದಕ್ಕೋಸ್ಕರ ಇದನ್ನು ಕ್ಲೀನಾಗಿ ಇದೇ ಥರ ರೋಸ್ಟ್ ಮಾಡ್ಕೊಳ್ಳೋಣ. ಆದಷ್ಟು ಲೋ ಫ್ಲೇಮ್ನಲ್ಲೇ ರೋಸ್ಟ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗತ್ತೆ. ದೋಸೆ ಜೊತೆ, ಚಪಾತಿ ಜೊತೆ, ಪರೋಟ ಜೊತೆ ಎಲ್ಲ ತುಂಬಾ ರುಚಿಯಾಗಿರತ್ತೆ ಇದನ್ನು ತಿನ್ನೋದಕ್ಕೆ.
ನೀವಿದು ಹುರಿಬೇಕಾದ್ರೇನೆ ಇದ್ರಲ್ಲಿ ಒಂದು ಘಮ ಬರತ್ತೆ ನೋಡಿ, ತುಂಬ ಚೆನ್ನಾಗಿರತ್ತೆ. ಇದು ಚಕ್ಕೆ ತುಂಬ ದೊಡ್ಡ ಆಯಿತು ಅನಿಸುತ್ತೆ, ಇದನ್ನ ಪುಡಿ ಪುಡಿ ಮಾಡಿ ಹಾಕ್ಕೊಂತೀನಿ. ತುಂಬ ಗಟ್ಟಿ ಇದೆ. ಈ ಥರ ಪುಡಿ ಮಾಡಿಕೊಂಡೆ ಚಕ್ಕೆಯನ್ನು. ಎಂಥ ಒಳ್ಳೆ ಘಮ ಬರುತ್ತೆ ಗೊತ್ತಾ ಗಾಯ್ಸ್. ನೀವು ಈ ಥರ ಮಾಡಿ ಆಮೇಲೆ ನನಗೆ ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ಇಷ್ಟು ರುಚಿಯಾಗಿರುವಂತಹ ಚಿಕನ್ ಸುಕ್ಕ ಅಂತೀರಾ, ಇಲ್ಲ ಅಂತ ಹೇಳಿದ್ರೆ ಏನು ಚಿಕನ್ ಚಿಲ್ಲಿ ಅಂತೀರಾ, ಏನಂತೀರಾ? ಸೊ ಅದನ್ನ ಮಾಡ್ಕೊಳ್ಳೋದಕ್ಕೆ ಇಷ್ಟು ರುಚಿಯಾಗಿ ಯಾರೂ ಹೇಳ್ಕೊಟ್ಟಿರಲ್ಲ. ಇದನ್ನ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗತ್ತೆ. ಇದಿವಾಗ ಆಲ್ಮೋಸ್ಟ್ ಡ್ರೈ ರೋಸ್ಟ್ ಆಗಿದೆ. ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ತುಂಬ ನುಣ್ಣಗೆ ರುಬ್ಕೊಂಡು ಬರ್ತೀನಿ ಅಂತ ಹೇಳಿದ್ರೆ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ತುಂಬ ನೈಸ್ ಆಗಿರುವಂತಹ ಪೌಡ್ರನ್ನು ಮಾಡ್ಕೊಂಡು ಬರ್ತೀನಿ, ಓಕೆನಾ? ಇಲ್ಲಿ ನೋಡಿ, ಈ ಥರ ಇಷ್ಟು ನುಣ್ಣಗೆ ಪೌಡ್ರನ್ನು ಮಾಡ್ಕೊಂಡು ಬರಬೇಕು. ಸೊ ಈ ಥರ ಮಾಡ್ಕೊಂಡು ಬಂದು ಆಗಿದೆ. ಈಗ ನೆಕ್ಸ್ಟ್ ಏನು ಪ್ರೊಸೀಜರ್ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಪೌಡ್ರ್ ಮಾಡ್ಕೊಂಡು ಬಂದಿರೋದು ಇವಾಗ ಬೌಲಿಗೆ ಹಾಕಿದ್ದೀನಿ. ಇವಾಗ ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ಕೊತೀನಿ. ಸೊ ಈ ಥರ ಪೌಡ್ರ್ ಮಾಡ್ಕೊಂಡು ಬರಬೇಕು, ಓಕೆನಾ? ಈಗ ಚಿಕನ್ ಸುಕ್ಕ ಮಾಡ್ಕೊಳ್ಳೋಣ. ಸುಕ್ಕ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಸೊ ಈ ಪ್ಯಾನ್ ಬಿಸಿ ಆಗಬೇಕು. ಈಗ ಪ್ಯಾನ್ ಬಿಸಿಯಾಗಿದೆ. ಸೊ ನಾನು ಇದಕ್ಕೆ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಆಯಿಲೇ ಬೇಕಾಗತ್ತೆ. ಇದಕ್ಕೆ ನಾನು ನೆಕ್ಸ್ಟ್ ಸೋಂಪು ಕಾಳನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೋಂಪನ್ನು ಹಾಕ್ಕೊಂಡಾದ ನಂತರ ನಾನು ಗಾರ್ಲಿಕ್ಕನ್ನು ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡಿದ್ದೆ. ಸೊ ಆ ಗಾರ್ಲಿಕ್ಕನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಗಾರ್ಲಿಕ್ಕನ್ನು ಹಾಕ್ಕೊಂಡು ಆದ ನಂತರ ನಾನು ಇದಕ್ಕೆ ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊತಾ ಇದ್ದೀನಿ. ಒಂದು ಫುಲ್ ಈರುಳ್ಳಿಯನ್ನು ತಗೊಂಡಿದ್ದೀನಿ, ಅದಷ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಗ್ರೀನ್ ಚಿಲ್ಲಿನೂ ಸಹ ನಾನು ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ, ಇನ್ನು ಸಪ್ರೇಟ್ ಸಪ್ರೇಟ್ ಏನು ಹಾಕ್ಕೊಂಡಿಲ್ಲ. ಈಗ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇಲ್ಲಿ ಆನಿಯನ್ ಸ್ವಲ್ಪ ಬ್ರೌನ್ ಕಲರ್ಗೆ ಟರ್ನ್ ಆಗಲಿ. ಸೊ ಅಲ್ಲಿವರೆಗೂ ನಾವಿದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಪಲಾವ್ ಎಲೆಗಳನ್ನು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾನು ಇಲ್ಲಿ ಪಾಟಲ್ಲಿ ಒಂದು ಚಿಕ್ಕ ಗಿಡ ಹಾಕ್ಕೊಂಡಿದ್ದೀನಿ ಪಲಾವ್ ಎಲೆದು. ಅಲ್ಲಿದೆ ತೊಗೊಂಡು ಬರ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಊರಿಂದ ತೊಗೊಂಡು ಬಂದು ಇಟ್ಕೊತಾ ಇದ್ದೆ, ನಂಗೆ ತುಂಬ ಟೈಮಿಗೆ ಬರ್ತಾ ಇತ್ತು. ಅದು ಒಣಗಿದ ಮೇಲೂ ಯೂಸ್ ಮಾಡ್ಬೋದು, ಚೆನ್ನಾಗೇ ಇರತ್ತೆ. ಇದು ತುಂಬ ಚಿಕ್ಕ ಗಿಡ, ಇದರಿಂದನೇ ಮುರಿತಾ ಇದ್ದೀನಿ. ಪಾಪ ಗಿಡ ಏನಾಗುತ್ತೋ ಗೊತ್ತಿಲ್ಲ. ಇವಾಗ ನೋಡಿ, ಆನಿಯನ್ ಸ್ವಲ್ಪ ಬಾಡ್ತಾ ಬಂದಿದೆ. ಸೊ ಈ ಟೈಮ್ನಲ್ಲಿ ನಾನು ಏನು ಮಾಡ್ತೀನಿ, ಟೊಮ್ಯಾಟೊನ ಹಾಕ್ಕೊತೀನಿ. ಒಂದು ಟೊಮ್ಯಾಟೊನ ತೊಗೊಂಡಿದ್ದೀನಿ, ಕ್ಲೀನಾಗಿ ಚಾಪ್ ಮಾಡಿರುವಂಥ ಟೊಮ್ಯಾಟೊ. ಈ ಟೊಮ್ಯಾಟೊನ ಹಾಕೊಂಡಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊತೀನಿ. ಅದಾದ ನಂತರ ಅರಿಶಿನ ಪುಡಿ ನಾನು ಆಲ್ರೆಡಿ ಚಿಕನ್ನಿಗೆ ಆಲ್ರೆಡಿ ಹಾಕಿ ಇಟ್ಟಿದ್ದೆ, ವಾಶ್ ಮಾಡಿ ಹಾಕಿ ಇಟ್ಟಿದ್ದೆ. ಇವಾಗ ಇದಕ್ಕೂ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಕೊತೀನಿ. ಇವಾಗ ಇದಿಲ್ಲಿ ಟೊಮ್ಯಾಟೊ ಒಂದು ಸ್ವಲ್ಪ ಕರಗಿ ಬೇಯಬೇಕು, ಆವಾಗ ಇದು ತುಂಬ ಚೆನ್ನಾಗಿರತ್ತೆ. ತುಂಬ ಬೇಗನೆ ಬೆಂದ್ಬಿಡತ್ತಿದು. ಏನಕ್ಕೆ ಅಂತ ಹೇಳಿದ್ರೆ, ತುಂಬ ಹಣ್ಣಾಗಿರುವಂಥ ಟೊಮೆಟೊನ ತಗೊಂಡಿದ್ದೀನಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನೂ ಜಾಸ್ತಿ ಇರೋದ್ರಿಂದ ತುಂಬ ಬೇಗನೆ ಪೇಸ್ಟ್ ಆಗಿಬಿಡತ್ತೆ. ಇವಾಗ ಟೊಮ್ಯಾಟೊ ಕರಗಿ ಬೆಂದಿದೆ. ಈಗ ನಾನು ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರುವಂಥ ಚಿಕನನ್ನು ಆ್ಯಡ್ ಮಾಡ್ಕೊತೀನಿ.
ನನ್ನ ಹಸ್ಬೆಂಡಿಗೆ ಈ ರೆಸಿಪಿ ಒಂದ್ಸತಿ ಮಾಡಿಕೊಟ್ಟಿದ್ದೆ, ತುಂಬ ಇಷ್ಟ ಆಗಿತ್ತು. ಸೊ ಇವತ್ತು ಇದೇ ಬೇಕು ಅಂತ ಹೇಳಿದ. ಸೊ ಅದಕ್ಕೋಸ್ಕರ ನಾನು ಅದನ್ನ ಮಾಡ್ತಾ ಇದ್ದೀನಿ. ಈ ಚಿಕನನ್ನು ಹಾಕ್ಕೊಂಡು ಆದ ನಂತರ ನಾವು ಇದನ್ನ ಲಿಡ್ಡನ್ನು ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡಿಬಿಟ್ಟು ಚಿಕನ್ ಸ್ವಲ್ಪ ಬೇಯಲಿ. ಈಗ ನೋಡಿ, ಇದು ಆಲ್ಮೋಸ್ಟ್ ನೀರೆಲ್ಲ ಬತ್ತಿದೆ. ಸೊ ನಾನು ಈ ಟೈಮ್ನಲ್ಲಿ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊತೀನಿ. ಒಗ್ಗರಣೆ ಮಾಡುವಾಗನೂ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ಬೋದು, ಬಟ್ ನಾನು ಅವಾಗ ಹಾಕಿಲ್ಲ ಅಲ್ವಾ. ಸೊ ಅದಕ್ಕೆ ನಾನು ಇವಾಗ ಈ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡು ಆದ ನಂತರ ನಾವೇನು ಪೌಡ್ರ್ ಮಾಡ್ಕೊಂಡು ಬಂದಿದ್ವಲ್ವ, ಸೊ ಈ ಒಂದು ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಈ ಪೌಡ್ರೇ ಗಾಯ್ಸ್ ಇದಕ್ಕೆ ಟೇಸ್ಟನ್ನು ಕೊಡೋದು, ಟೇಸ್ಟ್ ಎನ್ಹಾನ್ಸ್ ಆಗೋದು. ಆ್ಯಂಡ್ ನೆಕ್ಸ್ಟ್ ನಾನು ಇದಕ್ಕೆ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆದರೆ ತುಂಬ ಖಾರ ಆಗ್ಬಿಡತ್ತೆ.
ತುಂಬ ಖಾರ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಮಾಡ್ರೇಟ್ ಆಗಿರಲಿ ಅಂತ ಹೇಳಿದ್ರೆ 1ರಿಂದ 1.5 ಚಮಚದಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ಕೆಲವೊಂದೊಂದು ಖಾರದ ಪುಡಿ ತುಂಬ ಖಾರ ಇರುತ್ತೆ. ಇದು ನಮ್ಮಮ್ಮ ಮಾಡಿಸಿ ಕೊಟ್ಟು ಕಳಿಸಿರೋ ಖಾರದ ಪುಡಿ, ಅದೇನು ಅಷ್ಟೊಂದು ಖಾರ ಇಲ್ಲ, ಬ್ಯಾಡಗಿ ಮೆಣಸಿಂದ ಮಾಡಿರೋದು. ಕಲರ್ ಒಂದು ಚೆನ್ನಾಗಿ ಕೊಡತ್ತಿದು. ಖಾರ ಜಾಸ್ತಿ ತಿನ್ನಬಾರ್ದು ಗೈಸ್, ಹೆಲ್ತಿಗೆ ತುಂಬಾನೇ ಎಫೆಕ್ಟ್ ಆಗತ್ತೆ ಖಾರ ತಿನ್ನೋದ್ರಿಂದ. ಸೊ ಈಗ ನಾನು ಇದಕ್ಕೆ ನೀರನ್ನು ಹಾಕ್ಕೊತೀನಿ. ಕಂಪ್ಲೀಟಾಗಿ ಡ್ರೈ ಮಾಡ್ಕೊಳ್ಳಲ್ಲ ನಾನು, ಯಾಕಂತ ಹೇಳಿದ್ರೆ ರೈಸ್ ಜೊತೆ ತಿನ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಇದಕ್ಕೆ ನಾನು ವಾಟರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇದು ಚೆನ್ನಾಗಿ ಕುದ್ದು ಈ ನೀರಿನ ಕ್ವಾಂಟಿಟಿ ಕಮ್ಮಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ಕುದೀತಾ ಇದೆ, ಬಟ್ ಇದಿನ್ನೂ ರೆಡಿ ಆಗಿಲ್ಲ. ಏನಂತ ಹೇಳಿದ್ರೆ ಚಿಕನ್ ಎಲ್ಲ ಬೆಂದಿರತ್ತೆ, ಬಟ್ ಈ ನೀರು ನನಗಿಷ್ಟು ನೀರು ಬೇಕಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಇರಲಿ. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ, ಮತ್ತೆ ಒಂದು ಸ್ವಲ್ಪ ಹೊತ್ತು ನಾನು ಇದನ್ನು ಹೀಗೇನೆ ಬೇಯಿಸ್ಕೊಳ್ತೀನಿ, ಓಕೆನಾ? ಇವಾಗ ಆಲ್ಮೋಸ್ಟ್ ಗಟ್ಟಿ ಆಗಿದೆ. ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನಕ್ಕೆ ಕರೆಕ್ಟಾಗಿದೆ ಈ ಕನ್ಸಿಸ್ಟೆನ್ಸಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಸೊ ಈ ಟೈಮ್ನಲ್ಲಿ ಉಪ್ಪು ಸಪ್ಪೆ ಎಲ್ಲ ನೋಡ್ಕೊಳ್ಳಿ ಈ ಟೈಮ್ನಲ್ಲೇ. ಇದಕ್ಕೆ ಉಪ್ಪು ಒಂದು ಸ್ವಲ್ಪ ಬೇಕು, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ಕೊತೀನಿ. ಸೊ ಸಾಲ್ಟನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಬಿಡೋಣ.
ಮಿಕ್ಸ್ ಮಾಡಿಕೊಂಡು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ. ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ನೆಕ್ಸ್ಟ್ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಗಾರ್ನಿಷಿಂಗ್. ಸೊ ಇಷ್ಟು ಮಾಡಿಕೊಂಡ್ರೆ ರೆಡಿ ಆಗತ್ತೆ. ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೆಡಿ. ಅನ್ನ ಕಲಿಸ್ಕೊಂಡು ತಿನ್ನೋದಕ್ಕೆ ಮಸ್ತಾಗಿರತ್ತೆ ಮಾತ್ರ. ನೀವು ಸಹ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಯಿತು, ಮಾಡ್ಕೊಂಡ್ರಾ ಅಂತ ಹೇಳಿಬಿಟ್ಟು. ಆ್ಯಂಡ್ ನಿಮಗೂ ಸಹ ಬೇರೆ ಬೇರೆ ರೆಸಿಪಿಗಳೆಲ್ಲ ಗೊತ್ತಿರತ್ತಲ್ವ, ನನಗೆ ಅದನ್ನು ತಿಳಿಸಿ, ನಾನು ಅದನ್ನು ಟ್ರೈ ಮಾಡ್ತೀನಿ. ನೋಡಿ, ಎಷ್ಟು ಸಕ್ಕತ್ತಾಗಿ ಕಾಣ್ತಾ ಇದೆ ಅಲ್ವಾ? ಸೊ ಈ ಥರದ ಒಂದು ಚಿಕನ್ ಸುಕ್ಕ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.